ಮ್ಯಾಂಗೋ ಸೀಸನಲ್ಲಿ ಮ್ಯಾಂಗೋ ಐಸ್ ಕ್ರೀಮನ್ನು ಮನೇಲೇ ಮಾಡಿ ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತ ಅಂತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ತುಂಬ ಸುಲಭ. ಇಷ್ಟೇನಾ ಈಸಿನಾ ಅಂತ ಅಂತೀರಾ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಈ ರೀತಿ ಮನೇಲಿ ಮಾಡಿರುವಂತಹ ಐಸ್ ಕ್ರೀಮನ್ನು ಎಷ್ಟು ತಿಂದರೂ ಕೂಡ ಏನೂ ಆರೋಗ್ಯಕ್ಕೆ ತೊಂದರೆ ಆಗಲ್ಲ, ಏನೂ ಪ್ರಿಸರ್ವೇಟಿವ್ ಕೂಡ ನಾವು ಹಾಕಿರೋದಿಲ್ಲ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಯಾವುದಾದ್ರೂ ಆಯಿತು, ಒಂದು ಹಣ್ಣನ್ನು ಚೆನ್ನಾಗಿ ಸ್ವೀಟಾಗಿರೋವಂಥ ಹಣ್ಣನ್ನು ತೊಗೊಂಡ್ರೆ ಐಸ್ ಕ್ರೀಮು ಕೂಡ ಸ್ವೀಟಾಗಿರುತ್ತೆ. ನಾನಿಲ್ಲಿ ಒಂದು ಹಣ್ಣನ್ನು ತೊಗೊಂಡಿದ್ದೀನಿ. ಈ ಥರ ಪಲ್ಪನ್ನು ಮಾತ್ರ ತೊಗೋತಾ ಇದ್ದೀನಿ. ನಮಗೆ ಪಲ್ಪ್ ಮಾತ್ರ ಬೇಕಿರೋದ್ರಿಂದ ಚೆನ್ನಾಗಿ ಹಣ್ಣಾಗಿತ್ತು ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಆವಾಗ ನಾವು ಸಕ್ಕರೆ ಹಾಕೋದನ್ನ ಕಡಿಮೆ ಮಾಡ್ಬೋದು ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಈಗ ಬರೋವಂಥ ಹಣ್ಣುಗಳು ಸೀಸನ್ ಇರೋದ್ರಿಂದ ಆದಷ್ಟು ಸ್ವೀಟಾಗಿದ್ದೇ ಇರತ್ತೆ. ಸೊ ಒಂದು ಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಹಣ್ಣಿಗೆ ಮನೆ ಮಂದಿಯೆಲ್ಲ 2 ದಿನ ತಿಂದರೂ ಕೂಡ ಖಾಲಿ ಆಗೋಲ್ಲ, ಅಷ್ಟು ಐಸ್ ಕ್ರೀಮು ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಒಂದು ಐಸ್ ಕ್ರೀಮ್ ಪಲ್ಪನ್ನು ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಕೆಲವೊಂದನ್ನು 1-2 ಗಂಟೆ ಮುಂಚೆ ನೆನೆಸಿ ಇಟ್ಟಿದ್ದೆ. ಇಲ್ಲಿ ಸುಮಾರು ಒಂದು 7ರಿಂದ 8 ಬಾದಾಮಿ, ಒಂದು 7ರಿಂದ 8 ಗೋಡಂಬಿ ಮತ್ತು ಒಂದು ಇಡಿಯಷ್ಟು ನಾನಿಲ್ಲಿ ಮಖಾನಾನ ನೆನೆಸ್ಬಿಟ್ಟು ಇಟ್ಟಿದ್ದೆ. ನೀರಲ್ಲೇ ನೆನೆಸಿರೋ ಅಂಥದ್ದು. ಒಂದು 2 ಅವರ್ಸು ನೆನೆಸಿದ್ರೆ ಸಾಕು. ಅದ್ರ ಜೊತೆ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಪಲ್ಪು, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಸ್ವೀಟ್ ಬೇಕಲ್ವ ಅದಕ್ಕೋಸ್ಕರ. ಕೇಸರಿ ಹಾಕೋದ್ರಿಂದ ಅಂತೂ ಒಂದು ಎಕ್ಸ್ಟ್ರಾ ರುಚಿ ಸ್ನೇಹಿತರೆ. ನಾನಿಲ್ಲಿ ಅಮೂಲ್ ಫ್ರೆಶ್ ಕ್ರೀಮನ್ನು ಹಾಕ್ತಾ ಇದ್ದೀನಿ. ಅಥವಾ ಮನೆಯಲ್ಲಿ ಏನಾದ್ರೂ ಫ್ರೆಶ್ ಆಗಿರೋವಂಥ ಕೆನೆ ಇದೆ ಅಂತಂದರೆ ನೀವು ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಮತ್ತು ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಹಾಕ್ತಾ ಇದ್ದೀನಿ. ಸುಮಾರು ಒಂದು 3 ಸ್ಪೂನಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಸಕ್ಕರೆ ಕ್ವಾಂಟಿಟಿಯನ್ನು ಕಡಿಮೆ ಮಾಡ್ಬೋದು ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಇದಕ್ಕೆ ನೀರು ಏನು ಆ್ಯಡ್ ಮಾಡೋದು ಬೇಡ ಸ್ನೇಹಿತರೆ. ನೋಡಿ, ಕನ್ಸಿಸ್ಟೆನ್ಸಿ ಈಗ ಪರ್ಫೆಕ್ಟಾಗಿ ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಈ ರೀತಿಯಾಗಿ. ಇವಾಗ ಇದನ್ನು ಒಂದು ಕಂಟೈನರ್ ಆಗ್ಬೋದು, ಈ ರೀತಿಯಾಗಿರುವಂಥ ಮೌಲ್ಡ್ ಇತ್ತು ಅಂತಂದರೆ ನೀವು ಮೌಲ್ಡಿಗೆ ಬೇಕಾದರೂ ಹಾಕ್ಕೊಳ್ಬೋದು. ಐಸ್ ಕ್ರೀಮ್ ಮೌಲ್ಡ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಚೆನ್ನಾಗಿರೋವಂಥ ಒಂದು ಕಂಟೈನರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸೆಟ್ ಮಾಡೋಣ. ನೋಡಿ, ಈ ಥರ ಹಿಂಗೆ ಈಕ್ವಲ್ ಆಗಿ ಬರೋ ಥರ ಸೆಟ್ ಮಾಡಿ ಒಂದೆರಡು ಸಲ ಟ್ಯಾಪ್ ಮಾಡಿ. ಏನಾದರೂ ಬಬ್ಬಲ್ಸ್ ಇತ್ತು ಅಂತಂದರೆ ಅದೆಲ್ಲ ಕ್ಲಿಯರ್ ಆಗತ್ತೆ. ನೋಡಿ, ಈಗ ಕನ್ಸಿಸ್ಟೆನ್ಸಿ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ ಈ ರೀತಿಯಾಗಿ ಮಾಡೋದ್ರಿಂದ.
ನೀವೇನಾದರೂ ಫ್ರೆಶ್ ಕ್ರೀಮ್ ಎಷ್ಟು ಹಾಕ್ಕೋಬೇಕು ಅಂತ ಹೇಳಿದ್ರೆ ಸುಮಾರು ಅದು ಕೂಡ ಒಂದು 3ರಿಂದ 4 ಸ್ಪೂನಷ್ಟು ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಇದ್ರ ಮೇಲೆ ಒಂದು ಕವರನ್ನು ಈ ಥರ ಗಾಳಿ ಹೋಗಬಾರ್ದು, ಅದೇ ಥರ ಫ್ರೀಸ್ ಆಗಬೇಕು, ಅದಕ್ಕೋಸ್ಕರ ಈ ಥರ ಹಿಂಗೆ ಒಂದು ಕವರನ್ನು ಹಾಕಿಬಿಟ್ಟು ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರೀಝರಲ್ಲಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಎಷ್ಟೊತ್ತು ಸೆಟ್ ಆಗಬೇಕು ಅಂದರೆ ನೀವು ಫ್ರೀಝರಲ್ಲಿ ಯಾವ ರೀತಿಯಾಗಿ ಸೆಟ್ ಮಾಡಿರ್ತೀರ ಅದ್ರ ಮೇಲೆ ಸೆಟ್ ಆಗುತ್ತೆ ಇದು. ನನಗೆ ಇದು ಸುಮಾರು ಒಂದು 3 ಅವರ್ಸ್ ತೊಗೊಂತು ಸ್ನೇಹಿತರೆ. ನೋಡಿ, ಫ್ರೀಝರಲ್ಲಿ ನಾನು ಸೆಟ್ ಮಾಡಿದ್ದೀನಿ. ಒಂದು 3 ಅವರ್ಸ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ವೇಳೆ 3 ಅವರ್ಸಿಗೆ ಏನಾದರೂ ಸೆಟ್ ಆಗಿಲ್ಲ ಅಂತಂದರೆ ಪ್ರಾಬ್ಲಮ್ ಏನೂ ಇಲ್ಲ, ಇನ್ನೊಂದು ಅವರ್ ಇಟ್ಟರೆ ಸೆಟ್ ಆಗುತ್ತೆ. ನೋಡಿ, ಇವಾಗ ಕವರನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಸಕ್ಕತ್ತಾಗಿ ಬಂದಿತ್ತು. ಮನೆಯಲ್ಲಿ ಇಷ್ಟು ಚೆನ್ನಾಗಿ ಐಸ್ ಕ್ರೀಮನ್ನು ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು ಅಂತ ನಿಜ ಒಂದು ಖುಷಿ ಅಂದರೆ ಖುಷಿ ಆಗೋಗ್ಬಿಡ್ತು. ನಾನಿದು ಒಂದು ಸೆಕೆಂಡ್ ಆರ್ ಥರ್ಡ್ ಟೈಮ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು. 2 ಟೈಮು ಕೂಡ ಅಷ್ಟು ನನಗೆ ಸಮಾಧಾನ ಇರಲಿಲ್ಲ, ಈ ಸಲ ಮಾಡಲೇಬೇಕು ಅಂತ ಹೇಳಿ ಮಾಡ್ತಾ ಇದ್ದೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ತುಂಬ ಖುಷಿ ಆಗೋಗ್ಬಿಡ್ತು. ಮನೇಲಿ ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು. ಇದೇ ರೀತಿ ಮಾಡಿಕೊಡಮ್ಮ ಅಂತ ಕೂಡ ಹೇಳಿದ್ರು. ನಾನು ಹೇಳ್ದಾಗೆ ಒಂದು ಮಾವಿನ ಹಣ್ಣಲ್ಲಿ 2 ದಿನ ತಿನ್ಬೋದು ಅಂತ ನಾನು ಹೇಳಿದೆ. ನಮ್ಮ ಮನೆಯಲ್ಲಿ ಒಂದೇ ದಿನಕ್ಕೆ ಖಾಲಿ ಮಾಡಿಬಿಟ್ರು. ಯಾಕಂದರೆ ಅಷ್ಟು ರುಚಿಯಾಗಿ ಇತ್ತು, ತುಂಬ ಚೆನ್ನಾಗಿತ್ತು. ನಾವು ಆಚೆ ತಂದು ತಿಂತೀವಿ ಇಲ್ಲ ಅಂತಲ್ಲ, ಬಟ್ ಮನೆಯಲ್ಲೇ ಮಾಡೋದ್ರಿಂದ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ಬೋದು. ಮತ್ತು ಯಾವುದೇ ಪ್ರಿಸರ್ವೇಟಿವ್ ಕೂಡ ಹಾಕಿರೋದಿಲ್ಲ, ಎಲ್ಲ ಹೆಲ್ದಿ ಆಗಿರೋವಂಥ ಇಂಗ್ರೀಡಿಯೆಂಟ್ಸನ್ನೇ ಹಾಕಿರ್ತೀವಿ ಅಲ್ವಾ. ಸೊ ನಮಗೂ ಒಂದು ಸಮಾಧಾನ ಇರುತ್ತೆ. ಲಾಸ್ಟಲ್ಲಿ ಗಾರ್ನಿಷ್ಗೆ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಅದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳ್ದಾಗೆ ಫ್ರೀಸ್ ಆಗಿಲ್ಲ ಅಥವಾ ಅದಿನ್ನೂ ಸೆಟ್ ಆಗಿಲ್ಲ ಅಂದರೆ ಎಕ್ಸ್ಟ್ರಾ ಇನ್ನೊಂದು ಅವರ್ ಬಿಟ್ಟರೆ ಅದು ಸೆಟ್ ಆಗುತ್ತೆ ಸ್ನೇಹಿತರೆ. ಕವರ್ ಹಾಕೋದನ್ನು ಮರಿಬೇಡಿ, ಅಥವಾ ಟೈಟ್ ಲಿಡ್ ಇದೆ ಅಂತಂದರೆ ಕವರ್ ಏನು ಬೇಡ. ನೋಡ್ತಾ ಇದ್ದೀರಲ್ವ, ಸೂಪರ್ ಆಗಿರುವಂಥ ಟೇಸ್ಟಿ ಆಗಿರುವಂಥ. ಮತ್ತು ನಾನಿಲ್ಲಿ ಯಾವುದೇ ಫುಡ್ ಕಲರನ್ನು ಹಾಕಿಲ್ಲ, ಅದಕ್ಕೆ ಅಷ್ಟು ಯೆಲ್ಲೋ ಕಲರಾಗಿ ಕಾಣ್ತಾ ಇಲ್ಲ, ಮಾವಿನ ಹಣ್ಣಿನ ಕಲರ್ ಅಷ್ಟೇ. ಬಟ್ ಟೇಸ್ಟ್ ಮಾತ್ರ ಆಸಮ್ ಅಂತ ಹೇಳ್ಬೋದು.